ಸ್ಪರ್ಧೆಯ ಹೆಸರು ಕೋರೆಗಾಂವ್ ವಿಜಯಸ್ತಂಭ. ಸ್ಪರ್ಧೆಯ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga ರಿಜಿಸ್ಟರ್ಡ್ ಧಾರವಾಡ. ರಮೇಶ್ ಬಿ ಹಡಪದ್. ಕವನದ ಶೀರ್ಷಿಕೆ ಸಾಹಸ ಶೌರ್ಯದ ದಿನ. ಇದೊಂದು ಐತಿಹಾಸಿಕ ದಾಖಲೆಯ ವಿಜಯಸ್ತಂಭ ಭೀಮಾ ಕೋರೆಗಾಂವ್ ವಿಜಯ ದಿನ. ಮಹಾರ್ ಸೈನಿಕರು ವೀರಮರಣವ ಸ್ಮರಿಸುವ ದಿನ. ಕಷ್ಟ ನಷ್ಟ, ಅನ್ಯಾಯ, ಶೋಷಣೆ, ದಬ್ಬಾಳಿಕೆ, ಅಸಮತೆ, ಜಾತಿ ಭೇದದ ನೋವುಂಡವರು ಜೀವನದ ಯಶೋಗಾಥೆ. ಹಂಗು ತೊರೆದು ಹೋರಾಡಿದ ಮಹಾರ್ ಸೈನಿಕರು ಯುದ್ಧ ಸೋಲು ಗೆಲುವಿನ ನಿರ್ಣಾಯಕ ಸ್ಥಿತಿ. ಆ ದಿನ ವ್ಯೂಹ ರಚಿಸಿದ ಮಹಾರ್ ಸೈನಿಕರ ಧೈರ್ಯ ಸಾಹಸದ ವಿಜಯಸ್ತಂಭ ಸಂಕೇತ. ವಿಶಾಲ ಬಯಲಿನ ಎಪ್ಪತ್ತೈದು ಅಡಿ ಎತ್ತರ, ಸಾವಿರದ ಎಂಟುನೂರ ಇಪ್ಪತ್ತೆರಡು ಸ್ಥಾಪನೆಯದು, ಹದಿನೈದು ಎರಡುನೂರು ಅಡಿ ವಿಸ್ತಾರ, ಹದಿಮೂರು ಅಡಿ ಅಗಲ, ಹದಿಮೂರು ಅಡಿ ಉದ್ದ, ಎಪ್ಪತ್ತೈದು ಅಡಿ ಮೇಲೆತ್ತರ ವಿಜಯಸ್ತಂಭ ದೊಡ್ಡದಾಗಿ ಮೇಲಕ್ಕೆ ಚಿಕ್ಕ ದುಂದುವಿ. ವಿಜಯದುಂದುವಿ ಬಲಿದಾನಾಸ್ಮಿತೆ ಸ್ಮರಣೆಯ ಪ್ರತಿಬಿಂಬ. ರಾಣಿಯ ಆಜ್ಞೆ ಆದೇಶದ ಪ್ರತ್ಯೇಕ. ಇಂಗ್ಲಿಷ್ ಮರಾಠಿ ಲಿಪಿ ಕೆತ್ತಿದ ನೆನಪು. ಜನವರಿ ಒಂದರಂದು ಗೌರವ ವಂದನೆಗಳು. ಲೇಖಕರು ರಮೇಶ್ ಬಿ ಹಡಪದ್. ಸ್ಪರ್ಧೆಯ ಹೆಸರು ಕೋರೆಗಾಂವ್ ವಿಜಯಸ್ತಂಭ. ಸ್ಪರ್ಧೆಯ ಆಯೋಜನೆ ಮಾಡಿರುವ ಸಂಸ್ಥೆಯ ಹೆಸರು GanakaRanga ರಿಜಿಸ್ಟರ್ಡ್ ಧಾರವಾಡ. ರಮೇಶ್ ಬಿ ಹಡಪದ್. ಕವನದ ಶೀರ್ಷಿಕೆ ಸಾಹಸ ಶೌರ್ಯದ ದಿನ. ಇದೊಂದು ಐತಿಹಾಸಿಕ ದಾಖಲೆಯ ವಿಜಯಸ್ತಂಭ ಭೀಮಾ ಕೋರೆಗಾಂವ್ ವಿಜಯ ದಿನ. ಮಹಾರ್ ಸೈನಿಕರು ವೀರಮರಣವ ಸ್ಮರಿಸುವ ದಿನ. ಕಷ್ಟ ನಷ್ಟ, ಅನ್ಯಾಯ, ಶೋಷಣೆ, ದಬ್ಬಾಳಿಕೆ, ಅಸಮತೆ, ಜಾತಿ ಭೇದದ ನೋವುಂಡವರು ಜೀವನದ ಯಶೋಗಾಥೆ. ಹಂಗು ತೊರೆದು ಹೋರಾಡಿದ ಮಹಾರ್ ಸೈನಿಕರು ಯುದ್ಧ ಸೋಲು ಗೆಲುವಿನ ನಿರ್ಣಾಯಕ ಸ್ಥಿತಿ. ಆ ದಿನ ವ್ಯೂಹ ರಚಿಸಿದ ಮಹಾರ್ ಸೈನಿಕರ ಧೈರ್ಯ ಸಾಹಸದ ವಿಜಯಸ್ತಂಭ ಸಂಕೇತ. ವಿಶಾಲ ಬಯಲಿನ ಎಪ್ಪತ್ತೈದು ಅಡಿ ಎತ್ತರ, ಸಾವಿರದ ಎಂಟುನೂರ ಇಪ್ಪತ್ತೆರಡು ಸ್ಥಾಪನೆಯದು, ಹದಿನೈದು ಎರಡುನೂರು ಅಡಿ ವಿಸ್ತಾರ, ಹದಿಮೂರು ಅಡಿ ಅಗಲ, ಹದಿಮೂರು ಅಡಿ ಉದ್ದ, ಎಪ್ಪತ್ತೈದು ಅಡಿ ಮೇಲೆತ್ತರ ವಿಜಯಸ್ತಂಭ ದೊಡ್ಡದಾಗಿ ಮೇಲಕ್ಕೆ ಚಿಕ್ಕ ದುಂದುವಿ. ವಿಜಯದುಂದುವಿ ಬಲಿದಾನಾಸ್ಮಿತೆ ಸ್ಮರಣೆಯ ಪ್ರತಿಬಿಂಬ. ರಾಣಿಯ ಆಜ್ಞೆ ಆದೇಶದ ಪ್ರತ್ಯೇಕ. ಇಂಗ್ಲಿಷ್ ಮರಾಠಿ ಲಿಪಿ ಕೆತ್ತಿದ ನೆನಪು. ಜನವರಿ ಒಂದರಂದು ಗೌರವ ವಂದನೆಗಳು. ಲೇಖಕರು ರಮೇಶ್ ಬಿ ಹಡಪದ್.